ನಮಸ್ಕಾರ, ನಾನು ನಿಲಗಲ್ ರವಿ ಪೂಜಾರಿ ಮಾತಾಡ್ತಿದ್ದೀನಿ. Shree Poojari Productions ಯೂಟ್ಯೂಬ್ ಚಾನಲಿನ bhandara ಕಥಾ ಚರಿತ್ರೆಗೆ ತಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಗೆಳೆಯರೆ, ಕಳೆದ ಎಪಿಸೋಡಲ್ಲಿ ನಾವು ಶಿವಪಾರ್ವತಿಯರು ಮಾಳಿಂಗರಾಯನ ಅಲಗದ ಆಟವನ್ನು ನೋಡೋಕ್ಕೆ ಭೂಲೋಕಕ್ಕೆ ಬಂದರು ಅನ್ನೋ ವಿಷಯನ ನೋಡಿದ್ವಿ. ಇಂದಿನ ಅಧ್ಯಾಯದಲ್ಲಿ ಶಿವಪಾರ್ವತಿಯರು ಮಾಳಿಂಗರಾಯನ ಅಲಗಾಟದಲ್ಲಿ ಹೇಗೆ ತೊಡಗಿಸ್ಕೊಳ್ತಾರೆ ಅಂತ ನೋಡೋಣ. ಬನ್ನಿ ಹಾಗಾದರೆ ಶುರು ಮಾಡ್ಬಿಡೋಣ. ನಮ್ಮ ಚಾನಲನ್ನು ಯಾರಾದರೂ ಹೊಸದಾಗಿ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಬನ್ನಿ ಹಾಗಾದರೆ ಭಕ್ತಿಯಿಂದ ಶುರು ಮಾಡ್ಬಿಡೋಣ. ನಾನು ಕಳೆದ ಅಧ್ಯಾಯದಲ್ಲಿ ಹೇಳಿದಾಗೆ ಶಿವಪಾರ್ವತಿಯರು ಮಾರುವೇಷ ಧರಿಸ್ತಾರೆ. ಅದು ಮುಪ್ಪಾನ ಮುದುಕನಾದ ಶಿವನು ಕುಷ್ಠರೋಗದಿಂದ ನರಳುತ್ತಾ, ಕೀವು ನೆತ್ತರು ಸೋರ್ತಾ, ಗಬ್ಬು ವಾಸನೆ ಬರ್ತಕ್ಕಂಥ ಒಬ್ಬ ವ್ಯಕ್ತಿಯಾಗಿ ಸೃಷ್ಟಿಯಾಗ್ತಾರೆ. ಅವರ ಹೆಂಡತಿಯಾಗಿ ಲಂಬಾಣಿ ಮುದುಕಿಯಾಗಿ ಪಾರ್ವತಿ ಅವತಾರವನ್ನು ತಾಳ್ತಾರೆ. ಇಬ್ಬರು ಆ ಸೀಗಿ ಮಠದ ಹತ್ತಿರ, ಆ ಸೀಗಿ ಮಠದಲ್ಲಿ ನಡೀತಕ್ಕಂಥ ಅಲಗದಾಟ ಮತ್ತು ಯಜ್ಞ ಯಾಗಾದಿಗಳ ಒಂದು ಸಂಭ್ರಮದ ಹತ್ತಿರ ಬರ್ತಾರೆ. ಬಂದು ಆ ಒಂದು ಕಾರ್ಯಕ್ರಮಕ್ಕೆ ಒಳಗಡೆ ಹೋಗದೆ ಆ ಪಕ್ಕದಲ್ಲೇ ಇರ್ತಕ್ಕಂಥ ಒಂದು ಕಂಟಿಯಲ್ಲಿ ಕೂತ್ಕೊಳ್ತಾರೆ. ಅತ್ತ ಸೀಗಿ ಮಠದಲ್ಲಿ ಅದ್ಧೂರಿಯಾಗಿ ಕಾರ್ಯಕ್ರಮ ನಡೀತಾ ಇದೆ, ವಾದ್ಯಗೋಷ್ಠಿಗಳು ನಡೀತಾ ಇದೆ, ಜಯಕಾರಗಳು ನಡೀತಾ ಇದೆ. ಮಾಳಿಂಗರಾಯರು ಅಲಗದ ಆಟವನ್ನ ತುಂಬಾ ಭಕ್ತಿಪೂರ್ವಕವಾಗಿ ಆಡ್ತಾ ಇದ್ದಾರೆ. ಅಂಥ ಒಂದು ಸಂದರ್ಭದಲ್ಲಿ ಎಲ್ಲರಿಗೂ ಆ ಒಂದು ಕೆಟ್ಟ ವಾಸನೆ ಬರುತ್ತೆ. ಇಡೀ ಸಂಭ್ರಮ ಆ ಕೆಟ್ಟ ವಾಸನೆಯಿಂದ ಇಡೀ ಸಂಭ್ರಮ ಗಲಿಬಿಲಿ ಆಗತ್ತೆ. ಎಲ್ಲರೂ ಮೂಗು ಮುಚ್ಕೊಳ್ಳೋಕೆ ಹೋಗ್ತಾರೆ. ಅತ್ತ ಶ್ರೀ ಗುರು ಬೀರಲಿಂಗ ದೇವರು ಮಾಳಿಂಗರಾಯನ್ ನೋಡ್ತಾ ಒಂದು ಮುಗುಳು ನಗ್ತಾರೆ. ಆಗ ಹೇಗೆ ಹೀಗೆ ಆಯ್ತು ವಾತಾವರಣ ಅಂತ ಮಾಳಿಂಗರಾಯರು ಆಶ್ಚರ್ಯದಿಂದ ಕೈಲಾಸದತ್ತ ನೋಡ್ತಾರೆ. ಕೈಲಾಸದಲ್ಲಿ ನೋಡಿದಾಗ ಅಲ್ಲಿ ಶಿವಪಾರ್ವತಿಯರು ಮಾಳಿಂಗರಾಯರಿಗೆ ಕಾಣೋದಿಲ್ಲ. ಆಗ ಅವರಿಗೆ ಗೊತ್ತಾಗುತ್ತೆ, ಇದು ಸಾಕ್ಷಾತ್ ಶಿವಪಾರ್ವತಿಯರ ಆಟವೇ ಆಗಿದೆ. ಇಂಥ ಒಂದು ಸಂಭ್ರಮದಿಂದ ತುಂಬಿರ್ತಕ್ಕಂಥ, ಭಕ್ತಿಪೂರ್ವಕವಾಗಿ ತುಂಬಿರ್ತಕ್ಕಂಥ ಇಂಥ ಒಂದು ಕಾರ್ಯಕ್ರಮದಲ್ಲಿ ಈ ರೀತಿಯ ಒಂದು ಕೆಟ್ಟ ವಾಸನೆ ಆವರಿಸಿ ಎಲ್ಲರ ಮನಸ್ಸನ್ನು ಗಲಿಬಿಲಿಗೊಳಿಸಿರ್ತಕ್ಕಂಥ ಕೆಲಸ ಸಾಕ್ಷಾತ್ ಶಿವಪಾರ್ವತಿಯರೇ ಮಾಡ್ತಿದ್ದಾರೆ ಅಂತ ತಿಳಿದು ಅಲ್ಲಿಂದ ಹೊರಡ್ತಾರೆ.
ಆ ಕಾರ್ಯಕ್ರಮದಿಂದ ಹೊರಟ ಮಾಳಿಂಗರಾಯರು ಪಕ್ಕದಲ್ಲಿರ್ತಕ್ಕಂಥ ಕಂಟಿಗೆ ಬರ್ತಾರೆ. ಅಲ್ಲಿ ಆ ಮುಪ್ಪಾನ ಮುದುಕಿ, ಆ ಮುಪ್ಪಾನ ಮುದುಕ ಕುಷ್ಠರೋಗದಿಂದ ನರಳುತ್ತಾ ಕೂತಿರ್ತಾರೆ. ಅವರನ್ನು ನೋಡಿದ ತಕ್ಷಣ ಮಾಳಿಂಗರಾಯರು ಹೇಳ್ತಾರೆ, ಸ್ವಾಮಿ ಯಾರು ನೀವು, ಇಲ್ಲಿಗೇಕೆ ಬಂದಿರಿ ಅಂತ ಕೇಳ್ತಾರೆ. ಆಗ ಆ ಲಂಬಾಣಿ ಮುದುಕಿ ಹೇಳ್ತಾಳೆ, ಸ್ವಾಮಿ ನಮ್ಮ ಯಜಮಾನರಿಗೆ ಕುಷ್ಠರೋಗ ಪೀಡಿತರಾಗಿ ನರಳುತ್ತಾ ಇದ್ದಾರೆ, ಆ ಊರಿಂದ ನಮ್ಮನ್ನ ಬಹಿಷ್ಕರಿಸಿದ್ದಾರೆ, ಊರೊಳಗೆ ನಾವು ಪ್ರವೇಶ ಮಾಡುವಂತಿಲ್ಲ, ಹಾಗಾಗಿ ಇಲ್ಲಿ ಯಾವುದೋ ಒಂದು ಸಂಭ್ರಮ ನಡೀತಾ ಇದೆ, ಯಾವುದೋ ಒಂದು ಕಾರ್ಯಕ್ರಮ ನಡೀತಿದೆ, ಅಲ್ಲಿ ನಮಗೆ ಒಂದು ಸ್ವಲ್ಪ ಪ್ರಸಾದನಾದರೂ ಸಿಗುತ್ತೆ ಅಂತ ಬಂದ್ವಿ. ಆದರೆ ಇಂಥ ಒಂದು ಪರಿಸ್ಥಿತಿಯಲ್ಲಿ ನಾವು ಆ ಸಂಭ್ರಮದಲ್ಲಿ ಪಾಲ್ಗೊಳ್ಳೋದು ಬೇಡ ಅಂತ ಇಲ್ಲೇ ಕುಳಿತುಕೊಂಡಿವಿ ಅಂತ ಪಾರ್ವತಿ ದೇವಿ ಹೇಳ್ತಾರೆ. ಆಗ ಮಾಳಿಂಗರಾಯರು ನಗ್ತಾ ಹೇಳ್ತಾರೆ, ಹಾಗೇನಿಲ್ಲ, ಬನ್ನಿ ಪೂಜ್ಯರೇ, ನೀವು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಿ, ಪ್ರಸಾದವನ್ನು ಸ್ವೀಕರಿಸಿ, ಶ್ರೀ ಗುರು ಬೀರಲಿಂಗ ದೇವರ ಯಜ್ಞ ಯಾಗಾದಿ ಅಲಗಾಟವನ್ನು ನೀವು ಕೂಡ ನೋಡಿ ಕಣ್ತುಂಬಿಕೊಳ್ಳಿ ಅಂತ ಹೇಳ್ತಾರೆ. ಆಗ ಪಾರ್ವತಿ ದೇವಿ ಹೇಳ್ತಾರೆ, ಬೇಡ ಬೇಡ, ನಮ್ಮ ಯಜಮಾನರಿಗೆ ಈ ರೀತಿಯ ಒಂದು ರೋಗದ ವಾಸನೆ ಇದೆ, ಅಲ್ಲೆಲ್ಲ ಎಲ್ಲರಿಗೂ ತೊಂದರೆ ಆಗ್ಬೋದು ಅಂತ ಹೇಳ್ತಾರೆ. ಇಲ್ಲ, ನೀವು ಬರಲೇಬೇಕು, ನೀವು ಈ ಒಂದು ಕಾರ್ಯಕ್ರಮವನ್ನ ನೋಡಲೇಬೇಕು ಅಂತ ಒತ್ತಾಯಪೂರ್ವಕವಾಗಿ ತಮ್ಮ ಕಂಬಳಿಯಿಂದ ಶಿವನನ್ನ ಸುತ್ತಿಕೊಂಡು ಹೆಗಲ ಮೇಲೆ ಕೂರಿಸ್ಕೊತಾರೆ. ಹಾಗೆ ಪಾರ್ವತಿ ದೇವಿಯನ್ನು ಕೂಡ ಬಗಲಲ್ಲಿ ಸೊಂಟದಲ್ಲಿ ಕೂರಿಸ್ಕೊಂಡು ಆ ಒಂದು ಕಾರ್ಯಕ್ರಮದ ಹತ್ರ ಹೋಗ್ತಾರೆ.
ಭಂಡಾರದೊಡೆಯ ವೀರಲಿಂಗ ಪರಮದೇವ ಸೂರಮ್ಮ ದೇವಿಯ ಉದರದಿಂದ ಜನಿಸಿ ಬಂದ ದೊರೆಯ ಇದೋ ನಮ್ಮ ನಮನ. ಭಂಡಾರದೊಡೆಯ ವೀರಲಿಂಗ ಪರಮದೇವ ಸೂರಮ್ಮ ದೇವಿಯ ಉದರದಿಂದ ಜನಿಸಿ ಬಂದ ದೊರೆಯ ಇದೋ ನಮ್ಮ ನಮನ.
ಇನ್ನು ಕಾರ್ಯಕ್ರಮದಲ್ಲಿ ಮಾಳಿಂಗರಾಯರು ಆ ಶಿವಪಾರ್ವತಿಯರನ್ನು ಹೊತ್ತು ಬರ್ತಾ ಇರ್ತಾರೆ. ಎಲ್ಲರೂ ನೋಡ್ತಾರೆ, ಕೆಟ್ಟ ವಾಸನೆ, ಹಾಗೆ ಆ ವೃದ್ಧರನ್ನು ಹೊತ್ತು ಬರ್ತಕ್ಕಂಥ ಮಾಳಿಂಗರಾಯರು ನೋಡಿ ಕೆಲವೊಬ್ಬರು ಆ ವಾಸನೆಯನ್ನು ತಡೆಯದೆ ಅಸಹ್ಯ ಪಡ್ತಾರೆ, ಇನ್ನು ಕೆಲವೊಬ್ರು ಬೈಕೊಳ್ತಾರೆ. ಆದರೆ ಶ್ರೀ ಗುರು ಬೀರಲಿಂಗ ದೇವರು ನೋಡಿದಾಗ ಮಾಳಿಂಗರಾಯರು ಶಿವಪಾರ್ವತಿಯರನ್ನೇ ಹೊತ್ತು ಬರುತ್ತಿರುವುದನ್ನು ನೋಡಿ ತುಂಬ ಖುಷಿ ಪಡ್ತಾರೆ. ಜೋಗಿ ಬರಗಾಲ ಸಿದ್ಧರು ಕೂಡ ನೋಡಿ ಆನಂದ ಪಡ್ತಾರೆ. ಆಹಾ, ಎಂಥ ಶಿಷ್ಯ ಪಡೆದಿರುವ ಬೀರಲಿಂಗ ಹೊತ್ತು ಸಾಕ್ಷಾತ್ ಶಿವಪಾರ್ವತಿಯರನ್ನೇ ಹೊತ್ತು ಈ ಸಂಭ್ರಮಕ್ಕೆ ಕರ್ಕೊಂಡು ಬರ್ತಿದ್ದಾನೆ, ಇಂಥ ಒಂದು ದೃಶ್ಯವನ್ನು ನೋಡೋದಕ್ಕೆ ನಾನು ಪುಣ್ಯ ಮಾಡಿದ್ದೀನಿ ಅಂತ ಜೋಗಿ ಬರಗಾಲ ಸಿದ್ಧರು ಹೇಳಿ ನಗ್ತಾರೆ.
ಆದರೆ ಅಲ್ಲಿರುವ ಸಾಧು ಸಂತರು, ಹಿರಿಯರು, ಜನರು, ಭಕ್ತರು ಎಲ್ಲರೂ ಅವರ ಒಂದು ಆ ವಾಸನೆ ಮತ್ತು ಅವರ ವೇಷಭೂಷಣೆಗಳನ್ನು ನೋಡಿ ಅಸಹ್ಯ ಪಡ್ತಾ ಇರ್ತಾರೆ. ಆದರೂ ಕೂಡ ಇದ್ಯಾವುದನ್ನು ಲೆಕ್ಕಿಸದೆ ಮಾಳಿಂಗರಾಯರು ಆ ಶಿವಪಾರ್ವತಿಯರ, ಅಂದರೆ ರೋಗಸ್ಥ ಶಿವ ಮತ್ತು ಲಂಬಾಣಿ ಮುದುಕಿ ಪಾರ್ವತಿ ಶಿವಪಾರ್ವತಿಯರನ್ನ ಶ್ರೀ ಬೀರಲಿಂಗ ದೇವರ ಬಲಗಡೆಗೆ ಕೂರಿಸ್ತಾರೆ. ಕಂಬಳಿ ಹಾಸಿ ಅವರನ್ನು ಕೂರಿಸಿ ಮತ್ತೆ ತಾವು ಅಲಗದ ಆಟದಲ್ಲಿ ತೊಡಗಿಸ್ಕೊಳ್ತಾರೆ. ವಿಜೃಂಭಣೆಯಿಂದ ಭಕ್ತಿಪೂರ್ವಕವಾಗಿ ಅಲಗದ ಆಟ ನಡೀತಾ ಇದೆ. ಡೊಳ್ಳು ಡೋಲಗ ವಾದ್ಯಗೋಷ್ಠಿಗಳೆಲ್ಲ ಮೊಳಗ್ತಾರೆ. ಎಲ್ಲರೂ ಭಕ್ತಿ ಪರವಶರಾಗಿ ಅಲಗದ ಆಟವನ್ನು ನೋಡ್ತಾ ಇದ್ದಾರೆ. ಇಂಥ ಒಂದು ಸಂದರ್ಭದಲ್ಲಿ ಶಿವ ಮಾಳಿಂಗರಾಯನನ್ನು ನೋಡ್ತಾರೆ. mahalingaraya ಭಕ್ತಿಪೂರ್ವಕವಾಗಿ ಅಲಗದ ಆಟವನ್ನು ಆಡ್ತಾ ಇರ್ತಾರೆ. ಆಗ ಶಿವನು ಮಾಯೆಯಿಂದ ಕೈಲಾಸದಿಂದ ರಂಭೆಯನ್ನು ಕರೆಸ್ತಾರೆ. ಆ ಒಂದು ಕಾರ್ಯಕ್ರಮದಲ್ಲಿ ಬಂದು ನರ್ತಿಸೋಕೆ ಶುರು ಮಾಡ್ತಾರೆ. ಆ ಒಂದು ಡೊಳ್ಳು ಡೋಲಗ ವಾದ್ಯಗಳ ತಾಳಕ್ಕೆ ರಂಭೆ ನಾಟ್ಯ ಮಾಡ್ತಾ ಇರ್ತಾಳೆ. ಆ ರಂಭೆಯನ್ನು ನೋಡ್ತಾ ಎಲ್ಲರೂ ಗಾಬರಿ ಆಗ್ತಾರೆ. ಆಹಾ, ಎಂಥ ಸುಂದರಿ ನಮ್ಮ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾಳೆ, ಯಾರು ಈ ಚೆಲುವೆ ಅಂತ ಎಲ್ಲರೂ ಅವಳನ್ನೇ ದೃಷ್ಟಿಸ್ತಾರೆ. ಭಕ್ತಿ ಪರವಶರಾಗಿದ್ದ ಎಲ್ಲ ಭಕ್ತರು, ಸಾಧು ಸಂತರು, ಹಿರಿಯರು, ಗುರುವರು ಎಲ್ಲರೂ ಕೂಡ ಆ ಒಂದು ಹೆಣ್ಣಿನ ಮೋಹಕ್ಕೆ ಒಳಗಾಗಿ ಆ ರಂಭೆಯ ನೃತ್ಯವನ್ನು ನೋಡಕ್ಕೆ ಮೈ ಮರೆತು ಬಿಡ್ತಾರೆ. ತಮ್ಮ ಪಾಡಿಗೆ ತಾವು ಅಲಗವನ್ನು ಆಡ್ತಕ್ಕಂಥ ಮಾಳಿಂಗರಾಯರು ಈ ಒಂದು ದೃಶ್ಯವನ್ನು ಗಮನಿಸಿ ಅಲಗದ ಆಟವನ್ನು ಆಡ್ತಾ ಇರಬೇಕಾದ್ರೆ ಶ್ರೀ ಬೀರಲಿಂಗ ದೇವರು ಮತ್ತು ಬರಗಾಲ ಜೋಗಿ ಅವರನ್ನ ನೋಡ್ತಾರೆ. ಅವರು ಕೂಡ ಆ ರಂಭೆಯನ್ನೇ ನೋಡ್ತಾ ಇರ್ತಾರೆ. ಆಗ ಮಾಳಿಂಗರಾಯರು ತಮ್ಮ ಆಟದ ವೈಖರಿಯನ್ನ ನೋಡಿ ಸಂತೋಷ ಪಡ್ತಕ್ಕಂಥವರು ಈಗ ಆ ಒಂದು ರಂಭೆಯ ನಾಟ್ಯವನ್ನು ನೋಡ್ತಿದ್ದಾರೆ. ಇನ್ನು ಇಂಥ ಒಂದು ಪರಿಸ್ಥಿತಿಯಲ್ಲಿ ನಾನು ಅಲಗದ ಆಟ ಆಡಬೇಕೆ ಅನ್ನೋ ಒಂದು ಬೇಸರದಿಂದ ಆ ಅಲಗವನ್ನು ತೆಗೆದುಕೊಂಡು ತಮ್ಮ ಎದೆಯಲ್ಲಿ ಚುಚ್ಕೊಳ್ತಾರೆ. ಎದೆಯಲ್ಲಿ ಚುಚ್ಕೊಂಡು ಒಳಗಡೆ ಇರ್ತಕ್ಕಂಥ ಕರಳು ಬಳ್ಳಿಗಳೆಲ್ಲ ತೆಗೆದು ಹಿಂಡಕ್ಕೆ ಶುರು ಮಾಡ್ತಾರೆ. ಆಗ ಪಾರ್ವತಿ ದೇವಿ ಗಲಿಬಿಲಿಗೊಂಡು, ದೇವ ಇದೇನ್ ಮಾಡ್ತಾ ಇದ್ದೀರಾ ನೋಡಿ ಅಲ್ಲಿ ಮಾಳಿಂಗರಾಯನ ಪರಿಸ್ಥಿತಿ, ಇದಕ್ಕೆ ಒಂದು ಮುಕ್ತಿ ಹಾಡಿ ಅಂತ ಪಾರ್ವತಿ ದೇವಿ ಶಿವನನ್ನು ಪರಿಪರಿಯಾಗಿ ಕೇಳ್ಕೊಳ್ತಾರೆ. ಆಗ ಶಿವ ಮೂರ್ಛೆ ಹೋಗಿ ಬಿದ್ದ ಮಾಳಿಂಗರಾಯನಿಗೆ ತಥಾಸ್ತು ಅಂತ ಆಶೀರ್ವಾದ ಮಾಡ್ತಾರೆ. ಅಲ್ಲಿ ಕಿತ್ತು ಬಿಸಾಕಿರ್ತಕ್ಕಂಥ ಆ ಕರಳು ಬಳ್ಳಿಗಳನ್ನೆಲ್ಲ ಒಳಗಡೆ ಹಾಕಿ ಆಶೀರ್ವದಿಸ್ತಾರೆ. ಆಗ ಯಥಾ ಪ್ರಕಾರ ಮಾಳಿಂಗರಾಯರು ಮೊದಲಿನಂತೆ ಆಗಿ ಎದ್ದು ನಿಂತ್ಕೊಂಡು ಶಿವನಿಗೆ ನಮಸ್ಕಾರ ಮಾಡ್ತಾರೆ. ಆಗ ಶಿವಪಾರ್ವತಿಯರು ತಮ್ಮ ನಿಜ ರೂಪವನ್ನು ತೋರಿಸಿ ಇಡೀ ಆ ಒಂದು ಸಂಭ್ರಮಕ್ಕೆ, ಇಡೀ ಒಂದು ಬಳಗಕ್ಕೆ ತಮ್ಮ ಆಶೀರ್ವಾದವನ್ನು ಕೊಡ್ತಾರೆ.
ಆಗ ಬೀರಲಿಂಗ ದೇವರು ಹೇಳ್ತಾರೆ, ಮಾಳಿಂಗರಾಯ, ನಿನ್ನ ಭಕ್ತಿಯ ಗುರು ಸೇವೆಯ ಭಕ್ತಿ ಎಷ್ಟಿದೆ ಅಂತ ಸಾಕ್ಷಾತ್ ಶಿವಪಾರ್ವತಿಯರೇ ನೋಡಬೇಕು ಅಂತ ಬಂದಿದ್ರು. ಕಾರ್ಯಕ್ರಮ, ಈ ಒಡ್ಡೋಲಗದ ಕಾರ್ಯಕ್ರಮ ನಿನ್ನ ಅಲಗದ ಆಟವನ್ನು ನೋಡುವ ಸಲುವಾಗಿಯೇ ಏರ್ಪಟ್ಟಿತ್ತು ಅಂತ ಬೀರಲಿಂಗ ದೇವರು ಹೇಳ್ತಾರೆ. ಆಗ ಶಿವ ಹೇಳ್ತಾನೆ, ಮಾಳಿಂಗರಾಯ, ನೀನು ಈ ಭೂಮಿ ಮೇಲೆ ಅತ್ಯಂತ ಪರಿಶುದ್ಧವಾದ ಗುರು ಭಕ್ತಿಯುಳ್ಳ ಶಿಷ್ಯನಾಗಿದೀಯ. ನಿನ್ನಿಂದ ಹಾಲು ಮತ ಉದ್ಧಾರ ಆಗಲಿದೆ, ನಿನ್ನಿಂದ ಭಕ್ತರ ಉದ್ಧಾರ ಆಗಲಿದೆ, ನಿನಗೆ ಒಳ್ಳೇದಾಗ್ಲಿ ಅಂತ ಶಿವಪಾರ್ವತಿಯರು ಮಾಳಿಂಗರಾಯರನ್ನು ಹಾರಿಸ್ತಾರೆ. ನಂತರ ಶ್ರೀ ಬೀರಲಿಂಗ ದೇವರು, ಜೋಗಿ ಬರಗಾಲ ಸಿದ್ಧರು, ಸಾಧು ಸಂತರು, ಹಿರಿಯರು ಎಲ್ಲರೂ ಶಿವಪಾರ್ವತಿಯರ ಪಾದಕ್ಕೆರಗಿ ಆಶೀರ್ವಾದವನ್ನು ಪಡೀತಾರೆ. ಭಕ್ತಾದಿಗಳೆಲ್ಲ ಕೈ ಮುಗಿದು ಭಕ್ತಿಪೂರ್ವಕವಾಗಿ ಶಿವಪಾರ್ವತಿಯರಿಗೆ ವಂದಿಸ್ತಾರೆ. ಎಲ್ಲರಿಗೂ ಮಂಗಳವಾಗಲಿ ಅಂತ ಹೇಳಿ ಶಿವಪಾರ್ವತಿಯರು ಅಲ್ಲಿಂದ ಕೈಲಾಸಕ್ಕೆ ತೆರಳುತ್ತಾರೆ. ಇದು ಗೆಳೆಯರೆ, ಇಂದಿನ ಅಧ್ಯಾಯದಲ್ಲಿ ಶಿವಪಾರ್ವತಿಯರು ಮಾಳಿಂಗರಾಯರನ ಅಲಗದ ಆಟವನ್ನು ನೋಡಕ್ಕೆ ಬಂದಿದ್ರು ಅನ್ನೋ ಒಂದು ವಿಷಯವಾಗಿ ನಾ ಈ ಅಧ್ಯಾಯವನ್ನು ಮುಗಿಸ್ತಾ ಇದ್ದೀನಿ. ಅಲ್ಲಿವರೆಗೂ ನಮ್ಮ ಚಾನಲನ್ನು ಯಾರಾದರೂ ಹೊಸದಾಗಿ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ದಯವಿಟ್ಟು ಒಂದು ಲೈಕ್ ಕೊಡಿ ಅಂತ ಕೇಳ್ಕೊಳ್ತಾ ಈ ಅಧ್ಯಾಯವನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಬೀರಲಿಂಗೇಶ್ವರ.